ಆಟಿನ ಹರವಿ ವೈದ ಭೋಜನ ಮಾಡಿದಾರ ಅಣಸಿತೇನ ಅಮೃತ ಘೋಟಕ.
ದಾರ ಆದ ಧ್ಯಾನ ಅಮೃತ ಘೋಟಕ ಆಗ ಆಗೆ ಆಗ
ಸೇಂದಿಯ ಕೊಡದ ಲಿಂಗ ಕಟ್ಟಿದರೇನೋ ಘಟಕ, ಹಂದಿಯ ಮರಿಯ ಗೂಳಿ ಬಿಟ್ಟಾರೇನೋ,
ಗೋಳ ಬೆಳತಾರ್ಯಾನ ಮಟಕ
ಹಂದಿಯ ಮರಿಯ ಗೂಳಿ ಬಿಟ್ಟಾರೇನೋ ಮಟಕ.
ಗೋಳ ಬೆಳತಾರ್ಯಾನ ಮಟಕ. ಆ
ಏ ನಂದಿಯ ಮರಿಯ ವೈದ ಕಟಕಣ ಕೈಯಾಗ ಕೊಟ್ಟಾರ ಕರುಣೆ ಬಂದಿತೇನೋ.
ರ ಕರುಣ ಬಂದ ತ್ಯಾನ ತಾಟಕ ಆಗ ಆಗೆ ಆಗ
ಏ ಏ ತಂಗಿಯ ನಂದಿಯ ಮರಿಯ ವೈದ ವಿದ್ಯಣ ಕೈಯಾಗ ಕೊಟ್ಟಾರ ಕರುಣೆ ಬಂದಿತೇನ.
ತಾರ ಕರುಣ ಬಂದ ತ್ಯಾನ ತಾಟಕ ಆಗ ಆಗೆ ಆಗ
ಏ ಕಂಬಾಗಿ ಅವರ ಶ್ರೇಷ್ಠ ಇದ್ದು ಕರ್ನಾಟಕ, ಒಮ್ಮೆರ ಸಾಗಿ ಬಂದ ನೋಡ ಸಿದ್ದಣ, ಒಮ್ಮೆರ ಸಾಗಿ ಬಂದ ನೋಡ ಸಿದ್ದಣ ಮಠಕ.
ಬಂದ ಹೋಗ ಶದರ ಮಟಕ ಬಂದ ಹೋಗ ಶದರ ಮಟಕ. ಆ
ಏ ಕಂದ ಸುರೇಶ ಗುರುವ ಗೈಬೇಶಂದ ಜ್ಞಾನ ಪಡದಾರ ಥಟಕ.
ಪ್ಯಾಲ ಪ್ಯಾಲ ಕೊಡ್ದಾರ ತಾಟಕ ಆಗ ಆಗ ಆಗ
ಏ ಏ ಕಂದ ಸುರೇಶ ಗುರುವ ಗೈಬೇಶ.
ಪ್ಯಾಲ ಪ್ಯಾಲ ಕುಡ್ದಾರ ತಾಟಕ.
ಎಲ್ಲೆಲ್ಲಿಗೆ ಬಂದೈತಿ ತಮ್ಮ ಹೆಣ್ಮಗಳ ಗಾಡಿ?
ಬಂದದ ಬಂದ ಸನದಾಗ.
ಏನ್ ಗಟ್ರದಾಗ ಹೋಗಿ ಬಿದ್ದೈತಿ ತಮ್ಮ ಹೋಗಿ.
ಹೌದ್ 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 ಹೌದು.
ಏನ್ ಹೇಳ್ತಾಳೆ ಹೆಣ್ಮಗಳು?
ಹಾ ಹಾ
ನಾನ್ ನೋಡ ತಂಗಿ, ಮಾನವ ಜನ್ಮಕ್ಕ ಹುಟ್ಟಿ ಬಂದ ಬಳಕ ಗಂಡನ ಮಾಡ್ಕೋಬೇಕು, ಗುರುವಿನ ಮಾಡ್ಕೋಬೇಕು, ಅಂದ್ರೆ ನಿನಗ ಸದ್ಗತಿ ಆಗ್ತದ, ಮೋಕ್ಷ ಆಗ್ತದ, ನಿನಗ ಮುಮೋಕ್ಷ ಆಗ್ತದ ಅಂತ ಹೇಳಿನ್ಯಾ.
ಹಾ ಏ ನೀವ್ ಹೇಳಿರ್ಲ,
ಅಕ್ಕೇನ ತಳ ಗೊತ್ತೇನ್ರಿ ಉಲ್ಟಾ ನನಗ?
ಆಕಿ ಒಟ್ಟ ಗಂಡನೇ ಬ್ಯಾಡತ್ತಾಳ.
ಏ ಒಟ್ಟ ಗಂಡನ ಬೇಡ, ಗಂಡ ಇಲ್ಲಾರ್ದ ನಾ ಏನೈತ್ಲಿ ಮುಂದ ದೊಡ್ಡ ಕೆಕ್ಕಣ ಅಂತ ಆಕಿ ಹೇಳ್ತಾಳ.
ಹೌದ್ ಹೌದು.
ಮತ್ತೇನ್ ಹೇಳ್ತಾಳ?
ಹಾ ಹಾ
ಯಾವ ನೋಡು ನಿಮ್ಮಂತ ಗಂಡುಗಳು ಇದ್ದು ಏನ್ ಮಾಡೋದು, ಓದ್ ಗಂಡ ಓದಿ ಹಂಡ್ರನ ಹೋಗಿ ಕೇಂದ್ರ ಇನ್ನೊಬ್ರತಕ್ಕೆ ಬಿಡ್ತಾರ, ನೀವೇನ್ ಗಂಡುಗಳು ಎದ್ರ ಗಂಡುಗಳು ಅಂತ ಈಕಿ ಹೇಳ್ತಾಳ ನನಗ.
ಹಾ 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 ಈಕಿ ಗಂಡಗಳತ್ತಾನ, ಇವ್ ಮಾಸ್ತರೇನತ್ತಾನ, ಇವ ಬಗಜಂಡತ್ತಾನ.
ಏನತ್ತಾನ್ರಿ? ಏ ಬಗಜಂಡ ತಾನ, ಇರ್ಲಿ ಇರ್ಲಿ, ಯಾಕಂದ್ರ ಬಗಜಂಡದ ಆಟ ಗೊತ್ತಿಲ್ಲ, ಬರೇ ಮಾತು ಮಾತಾಡೋದು ಅದನ್ನ ಅದಾರ ಅವ್ರು.
ಹೌದ್ ಹೌದ.
ಬಗಜಂಡ ಪುಗಜಂಡ ಇದ್ರೊಳಗೆ ಎಕ್ಸ್ಪರ್ಟ್ ಅದಾರು ತಮ್ಮ.
ಆ ಬಗಜಂಡ ಹೋಯ್ತಲ್ಲ ಅದು. ಹಾ ಹಾ
ಹೆಂಗೈತಿ ಹೇಳ್ತಾರ ಕೇಳಮ್ಮ. ಅಕ್ಕೇನ್ ಹೇಳ್ತಾಳ ಅಂದ್ರ ತಮ್ಮ, ಯಾವ ಪಂಚ ಪಾಂಡವರು?
ಹಾ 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 ಹೌದ್ ಹೌದು.
ಪಂಚ ಪಾಂಡವರು ಹೆಂಡತಿ ಯಾರು? ದ್ರೌಪದಿ.
ಹೌದ್ ಹೌದು.
ದ್ರೌಪದಿ ಯಾರಪ್ಪ ಅಂದ್ರ ದುಶ್ಯಾಸನ ಸೀರಿ ಸೆಳಿತಿದ್ದ.
ಹಾ ಹಾ ಹಾ
ಆ ಸೆಳೆ ಸಂದರ್ಭದಾಗ ಐದು ಮಂದಿ ಒಟ್ಟರು ಕೂತಿದ್ರ ಮುಂದ.
ಹೌದ್ ಹೌದು.
ಇವರು ಹೋಗಿ ಕೇಳಿದ, ಯಾಕ ಅವ್ರನ್ನ ಸೀರೆ ಯಾಕೆ ಬಿಡಿಸಲಿಲ್ಲ ಅಂತ ಹೇಳ್ತಾಳಕ್ಕಿ ಹೆಣ್ಮಗಳು.
ಹಾ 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 ಹಾ
ತಂಗಿ, ಅದ ನಿನ್ನಂತ ಮಳ್ಳಿ ಪ್ಯಾಲಿಗಳು ಇದ್ದಿದ್ದಿಲ್ಲ ಅವರು.
ಹೌದ್ ಹ್ಯಾಂಗಪ್ಪ?
ಯಾಕಂದ್ರ ಪಂಚ ಪಾಂಡವರು ಕೃಷ್ಣನ ಆಜ್ಞೆದೊಳಗಿದ್ರು ತಂಗಿ, ಕೃಷ್ಣನ ಆಜ್ಞೆದೊಳಗಿದ್ರು.
ಹೌದ್ ಹೌದ್ ಹೌದು.
ಅದಕ್ಕಾಗಿ ಅವರಿಗೆ ಗುರುತಿತ್ತು.
ಹಾ ಹಾ
ಯಾಕಂದ್ರ ಅವರು ಧರ್ಮದ ಮಾರ್ಗವಾಗಿದ್ರು. ಎಲ್ಲಿಪ್ಪ ಅಂದ್ರ ದ್ವಾಪರ ಯುಗದೊಳಗ.
ಹೌದ್ ಹೌದು.
ಅವ್ರು ಏನೋ ಸುಳ್ಳು ಹೇಳ್ತಿದ್ದಿಲ್ಲ, ಅಸತ್ಯ ಮಾತಾಡ್ತಿಲ್ಲ, ಇನ್ನೊಬ್ಬರಿಗೆ ಮೋಸ ಮಾಡ್ತಿದ್ದಿಲ್ಲ, ವಂಚನೆ ಮಾಡ್ತಿದ್ದಿಲ್ಲ.
ಹಾ ಹಾ ಹಾ
ಅದಕ್ಕಾಗಿ ಅವರು ಸತ್ಯದ ಮಾರ್ಗವಾಗಿ ನಡೆದಿದ್ರು.
ಹೌದು.
ಅವಾಗ ವಿಷ್ಣು ಕೃಷ್ಣ ಪರಮಾತ್ಮ ಹೇಳಿದ್ದ, ನೀವು ನ್ಯಾಯದ ಮಾರ್ಗವಾಗಿ ಸತ್ಯದ ಮಾರ್ಗವಾಗಿ ಧರ್ಮದಿಂದ ನೀವು ನಡೆದ್ರಪ್ಪ ಅಂತಂದ್ರನ ನಿಮಗೆ ಯಾವಾಗ ಕಷ್ಟ ಕಾಲ ಬರ್ತೈತಿ ಅವಾಗ ಬಂದ ಕೇಳಿದ್ರ ಆಧಾರ ಸ್ತಂಭವಾಗಿ ನಿಂದಿರ್ತಾನಂತ ಕೃಷ್ಣ ಪರಮಾತ್ಮ ಹೇಳಿದ್ದ.
ಏನಂತಲ್ಪ? ಹೌದು. ಹಾ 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 ಹಾ
ಅವಾಗ ಆದ್ರೂ ತಂಗಿ ಏನಾತಂದ್ರ ನಿಮ್ಮ ಅವ್ವನ ಮೆಟ್ಟಿ ಹೆಚ್ಚಿದವ್ರು ಯಾರಲ್ಲಿ?
ಹೌದು, ಯಾರು ಹಚ್ಚಾರ ಮೆಟ್ಟಿಗೆ?
ನಿಮ್ಮ ಅವ್ವಂದು ಸೀರಿ ಸೆಳಿತಿದ್ದ ದುಶ್ಯಾಸನ.
ಹೌದ್ ಹೌದು.
ನಿಮ್ಮ ಅವ್ವಂದ ದ್ರೌಪದಿದ ಬರೀ ಒಂದು ಪದರ ಉಳಿದಿತ್ತು ಮೈ ಮ್ಯಾಗ.
ಹಾ ಹಾ
ಮತ್ತ ಅವಾಗ ನಿಮ್ಮ ಅವ್ಗಳು ಬರ್ಬೇಕಾಗಿತ್ತು, ದುರ್ಗವ್, ದ್ಯಾಮವ್, ಕಂಠೆವ್, ಕರಿಯವ್, ಪಾರ್ವತಿ, ಲಕ್ಷ್ಮಿ.
ಹಾ ಇವ್ರೆಲ್ಲ ಎಲ್ಲಿ ಹೋಗಿದ್ರು?
ನೀವ್ರು ಕುಳ್ಳಾರ್ಸಕ್ ಹೋಗಿದ್ರು ಮಾಟಿ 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 ಮಾಟಿ.
ಹಾ ಹಾ ಹಾ
ಯಾಕಂದ್ರ ತಮ್ಮ ಆಕಿಗೆ ದ್ರೌಪದಿಗೆ ಗೊತ್ತಿತ್ತು ತಮ್ಮ.
ಹಾ ಹಾ ಏನಪ್ಪ?
ದ್ರೌಪದಿಗೆ ಹೆಂಗ ಗೊತ್ತಿತ್ತಂದ್ರ ಕೃಷ್ಣ ಪರಮಾತ್ಮ ಅಂದ್ರ ಜಗತ್ತದೊಳಗ ದೊಡ್ಡವದಾನ, ದ್ವಾಪರ ಯುಗದೊಳಗ ಕೃಷ್ಣ ಪರಮಾತ್ಮ ಉದ್ಧಾರ ಮಾಡಕ ಹುಟ್ಟಿ ಬಂದಾನ, ಕೃಷ್ಣ ಪರಮಾತ್ಮ ಬಂದ ಕಾಪಾಡ ಕಾಪಾಡ್ತಾನ ಅಂತದ ಗೊತ್ತಿತ್ತು.
ಹೌದ್ ಹೌದು. ಹೌದ್ ಹೌದು. ಹೌದ್ ಹೌದ್ ಹೌದು.
ಅವಾಗ ಏನ್ ಮಾಡಿದ್ರು ದ್ರೌಪದಿ?
ಏನ್ ಮಾಡ್ತಾರ್ರಿಪ್ಪ?
ಕೃಷ್ಣ ಅಂತ ಕೂಗಿ ಬಿಟ್ಲು.
ಹಾ ಹಾ ಕೃಷ್ಣ ಅಂತ ಕೂಗಿದಾಗ.
ಕೃಷ್ಣ ಅಂತ ಕೂಗಿದಾಗ ಯಾವ ನನ್ನ ಕೃಷ್ಣ ಪರಮಾತ್ಮ ಬಂದ ಕೇಳಿದ ತಂಗಿ ನಿನಗ ಸೀರಿ ಬಿಟ್ಟಾನ.
ಹಾ
ಸೀರೆ ಬಿಟ್ಟಾಗ ವಿದ್ಯಾ ನಿಂದ ಅವಾಗ ಮಾನ ಮುಚ್ಚದ.
ಮತ್ತ ಸೀರೆ ಅದ ಇಂತ ಸೀರೆ ತಿಳ್ಕೊಂಡಿ.
ಈಗ ನೀ ತಂದು ಉಟ್ಕೊಂಡು ಬಂದಿಲ್ಲ ಇದನ್ನ ದುರ್ಗವಣ ಸೀರಿ.
ಹಾ ಎಂತ ಸೀರೆ ಬಿಟ್ಟಲ್ಲಪ್ಪ?
ಈ ಸೀರೆ ಬಿಟ್ಟಿಲ್ಲ ಅವ.
ಹಾ
ಯಾವ್ದಪ್ಪ ಅಂತಂದ್ರನ ಕೋಟಿಗಟ್ಲೆ ಸೀರೆ ನಿರ್ಮಳ ಅನ್ನೋ ಅಂತ ಸೀರೆ ಬಿಟ್ಟ ನನ್ನ ಕೃಷ್ಣ ಪರಮಾತ್ಮ.
ಹಾ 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 ಹೌದು.
ಅವಾಗ ತಂಗಿ ನಮ್ಮ ಅಪ್ಪ ಬಿಟ್ಟಾಗ ನಿಮ್ಮವು ಸುತ್ತಕೊಂಡಕ್ಕೆ ನಿಮ್ಮ ಅವ್ವನ ಮಾನ ಮುಚ್ಚದ.
ಹಾ
ಮತ್ತ ನೀ ಯಾಕ ದೊಡ್ಡಕ್ಕೆ ಆಗ್ತಿ?
ಹೌದು ಹೌದು.
ಮತ್ತ ನಿಮ್ಮ ಅವ್ವನ ಮೆಟ್ಟಿಗೆ ಹೆಚ್ಚಿದವ ನಮ್ಮ ಅಪ್ಪ ಇಲ್ಲಿದಾನ.
ಹಾ ಇಲ್ಲಿ ಮೆಟ್ಟಿಗೆ ಹಚ್ಚಾವಲ್ಲ,
ಮತ್ತ ನೀ ಎಲ್ಲಿ ನನ್ನ ಮೆಟ್ಟಿಗೆ ಹೆಚ್ಚಿ? ಯಾವ್ದ ಯಾವ ಜಾಗದಾಗ ಮೆಟ್ಟಿಗೆ ಹೆಚ್ಚಿ?
ಇನ್ನ ಇವ್ರನ್ನ ಯಾರು ಮೆಟ್ಟಿಗೆ ಹಚ್ಚಿರಿ?
ಮತ್ ಇದು ಅಲ್ಲಾರ್ದ ತಮ್ಮ ಕೃಷ್ಣ ಪರಮಾತ್ಮನ ಸೋಳ ಸಾವಿರ ಹೆಂಡ್ರೆಲ್ಲ ನರಕಾಸುರ ದೈತನ ಕ್ವಾಟಿ ವಾಡ್ಯಾಗ ಬಿದ್ದಿದ್ರು.
ಹಾ ಹಾ ಹೌದು ಹೌದು ಹೌದು.
ತಂಗಿ ಮಾತಾಡಿದ್ರ ವಿಷಯಗಳನ್ನು ನೋಡು, ಮಾತಾಡ್ಲಾರ್ದಂತ ಮಾತು ಮಾತಾಡ್ಬೇಕು, ಪ್ರಿಂಟ್ ಬಡ್ದಂಗ ಉಳಿಬೇಕು ತಲಿ ಒಳಗ.
ಹೌದು ಹೌದು ಹೌದು.
ಕೃಷ್ಣ ಪರಮಾತ್ಮಗ ಸೋಳ ಸಾವಿರ ಹೆಂಡ್ರು, ಎಂಟು ಮಂದಿ ಪಟ್ಟದ ಋಷಿಯರು.
ಹಾ ಹಾ ಬಿರ್ಸಿಲ್ಲ.
ಇವ್ರು ಎಲ್ಲಾರು ಯಾರ ಆಜ್ಞೆದಾಗಿದ್ರಂದ್ರ ತಮ್ಮ ನರಕಾಸುರ ದೈತನ ಕ್ವಾಟಿ ಗ್ವಾಡಿ ಒಳಗೆ ಬಿದ್ದಿದ್ರು, ನರಕಾಸುರ ದೈತನ ಆಜ್ಞೆದಾಗಿದ್ರು.
ಹಾ ಯಾರು? ಹೌದ್ ಹೌದ್ ಹೌದು.
ನರಕಾಸುರ ದೈತನ ಆಜ್ಞೆದಾಗಿದ್ದಾಗ ಅವಾಗ ಯಾರೋ ನಿಮ್ಮ ಪಾರ್ವತಿ ಬರ್ಲಿಲ್ಲ, ನಿಮ್ಮ ಹೆಣ್ಮಕ್ಳು ಯಾರ್ಯಾರು ಬರ್ಲಿಲ್ಲ.
ಹಾ ಹೌದ್ ಹೌದು.
ಅವಾಗ ನಮ್ಮ ವಿಷ್ಣು ಪರಮಾತ್ಮ ಏನ್ ಮಾಡುವ ಅಂತ ತಾಕತ್ತಿತ್ತು.
ಏನ್ ಮಾಡ್ತಾನ ಅವಾಗ?
ಅವಾಗ ನಾನು ವಿಷ್ಣು ಪರಮಾತ್ಮ ಏನ್ ಮಾಡಿದ? ವರಹ ರೂಪವನ್ನ ಧಾರಣ ಮಾಡಿದ.
ಹೌದ್ ಹೌದ್ ಹೌದು.
ವರಹ ರೂಪ ಅಂದ್ರ ತಂಗಿ ಅರ್ಧ ಶರೀರ ಮಾನವಂದು, ಅರ್ಧ ಶರೀರ ಹಂದಿದು.
ಹಾ ಹಾ ಹಾ
ಆ ವರಹ ರೂಪ ಧಾರಣವನ್ನ ಮಾಡಿ ಕೃಷ್ಣ ಪರಮಾತ್ಮ ನರಕದ ಕ್ವಾಟಿ ಒಳಗ ಹೋಗಿ ನರಕಾಸುರ ದೈತನ ಹೊಡೆದ ಕೊಂದಕೆಂದ ನಿಮ್ಮ ಒಟ್ಟು ಹೆಂಗಸರನ್ನ ತಗೊಂಡಕೆಂದ ಒಂದೊಂದು ಬೆನ್ನು ಹಚ್ಕೊಂಡು ತಗೊಂಡು ಬಂದಾನ.
ಹೌದು. ಹಾ ಅವಾಗ ಬಂದ ಇವ್ ಹೊರಗೆ ಜಾಡ್ಸ್ಕೊತ
ಮತ್ತ ಮಶಿಬನಾಳ್ ವಿದ್ಯೆ ನೀಯರ ಇದ್ದೆ ಅಂದ್ರೆ ನೀಯರ ಹೋಗ್ಬೇಕಲ್ಲ, ನಿನ್ನೂ ನೆಗ ತೆಗಿತಿದ್ರ ಅವ್ರು ಹೋಗಿದ್ರ.
ಏ ಹೋಗ್ಬೇಕಾಗಿತ್ತಲ್ಲ.
ಯಾಕಂದ್ರ ನೋಡು, ಇಂಥದ ಆಧಾರಕ್ಕೆ ಹಚ್ಚಿ ಮಾತಾಡ, ಎಲ್ಲಿಯಾದ್ರೂ ಸಹಿತ ನಿಮ್ಮ ಅವುಗಳನ್ನ ಮೆಟ್ಟಿಗೆ ಹಚ್ಚಿದವ್ ನಾನು ವಿಷ್ಣು ಪರಮಾತ್ಮ.
ಹಾ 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 ಹೌದು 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 ಹೌದು.
ಮತ್ತ ನೀ ಎಲ್ಲಿ ನನ್ನ ಮೆಟ್ಟಿಗೆ ಹಚ್ತಿ, ಮತ್ತ ನನ್ನ ಮೆಟ್ಟಿಗೆ ಹಚ್ಚಿ ಹೋಗ್ಕಣ ಅಂತ ಹೇಳ್ತಾಳೆ ಈಕಿ.
ಅಲ್ಲೇ ಮೆಟ್ಟಿಗೆ ಹಚ್ತಾಳ.
ಇರ್ಲಿ ಬಿಡತಮ್ಮ, ಯಾಕಂದ್ರ ಈ ಸದ್ಯದಾಗ ಕಾರ್ಯಕ್ರಮ ಚಾಲೂ ಆಗ್ತದ.
ಹಾ ಹಾ ಹೌದು ಹೌದು.
ಅವರು ಸನ್ಮಾನ ಕಾರ್ಯಕ್ರಮಗಳನ್ನ ಇಟ್ಕೊಂಡಾರ.
ಹಾ ಹಾ
ಈಗಾಗಲೇ ಬಂದು ಹಿರಿಯರ ಬಂದಕ್ಕೆ ಕಮಿಟಿ ಒಳಗೆ ಹೇಳ್ಯಾರ.
ಹೌದು ಹೌದು.
ಅದಕ್ಕಾಗಿ ತಮ್ಮ ಒಂದು ಕ್ಯಾಲಿವನ್ನ ಹಾಡಿ ಏನ್ ಮಾಡೋಣ್ರಿ?
ಹಾ ಹಾ ಕ್ಯಾಲಿ.
ಇನ್ನ ಬಂದ ಮಾಡೋದು ಬ್ಯಾಡ್ರ? ಏಟ್ ಐದರ ತನ ರೀ? ಹಾ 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 ಆ ಟನ ಕುಡ್ದ ಆಗತ್ತೇಳ್ರಿ ಅದು.
ಹ್ಮ್.
ಹೋರಿ ಹಾಡೋಣ ಹಾಡೋಣ. ಆ ಎದು ಹೊಲದ ಹುಡುಗಿ ನನಗ ನೋಡಿ ಪ್ರಶ್ನೆ ನನಗ ಕೇಳ್ತಾಳ ಹೆಂಗ? ಹಲೋ, ಸ್ಟೇಜ್ ಮ್ಯಾಲ ಪ್ರಶ್ನೆ ನನಗ ಮಾಡ್ಯಾಳ ಹೆಂಗ? ಸಬದಾಗ ಪ್ರಶ್ನೆ ನನಗ ಕೇಳ್ಯಾಳ ಹೆಂಗ?
ಹಾ ಮತ್ತೇನ್ ಕೇಳ್ತಾಳಪ್ಪ?
ಏ ಇದು ಹೊಲದ ವಿದ್ಯಾ ಬಂದ ಪ್ರಶ್ನೆ ನನಗ
ರಾಜ ನನಗ ಕೇಳತಾಳ.
ಏನ ದ್ರೋಣಾಚಾರ್ಯ ವಿಷಯ ತಂದ ಹೊಗಶಾಳ ಒಳಗ?
ಅಗಶಾಲೆದರಾಗ
ನಿಮ್ಮ ದ್ರೋಣಾಚಾರ್ಯ ಗುರುವ ಎದ್ದ ದ್ವಾಪರವಿಗದೊಳಗ
ಎದರಾಗ
ಏಕಲವ್ಯ ಅವನ ಶಿಷ್ಯ ಎದ್ದ ಹೇಳ್ಯಾಳ ನನಗ.
ಎದರಾಗ
ಏ ನಿನ್ನ ಗುರುವ ಇದ್ದವ ಏಕಲವ್ಯನ ಭಟ್ಟ ಕಡ್ಕೊಂಡಂತ
ಹೌದ್ ಹೌದ
ನಿಮ್ಮ ಗುರುವ ಹೆಂಗ ದೊಡ್ಡವಂತ ಹೇಳ್ತಾಳ ನನಗ.
ಹೇಳ ರಾಗ ಆಗ ಗಾಗ ಆಗ
ಏ ಏ ವೇದ ಪುರಾಣ ಶಾಸ್ತ್ರ ಏನ ಹೇಳ್ತಾವ ಕೇಳ ಏನ?
ಎಲ್ಲ ಮ್ಯಾಗ
ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರಯ್ಯನ ಮ್ಯಾಗ. ತಂಗಿ ಗುರುವ ಅನ್ನುವ ವಸ್ತು ದೊಡ್ಡದ ಐತಿ ಜಗದಾಗ.
ಆಯತ ಎಲ್ಲರಾಗ
ಈ ಗುರುವಿನದಿಂದ ಸಫಲ ಆಗೈತಿ ಮಾನವ ಜಗದೊಳಗ. ಏ ಗುರುವಿನ ಉಪದೇಶ ಅಂದ್ರ ವಿದ್ಯಾ ದೊಡ್ಡದ ಐತಿ ಹೇಳತನ ನಿನಗ.
ಹೌದು ಹೌದು
ಏನ ಗುರುವ ಅಂದ್ರ ಕಮ್ಮ ಅಂತ ಹೇಳ್ಯಾಳ ನನಗ.
ಹೇಳ ಆಗ ಗಾಗೆ ಆಗ
ಏ ಏ ಎಷ್ಟೋ ಮಂದಿ ಶಿಷ್ಯರ ಭೂಮಿ ತಲಿ ಮ್ಯಾಗ ಹೇಳತನ ಕೇಳ.
ಹೇಳಾಗ
ಎಷ್ಟೋ ಮಂದಿ ಸೇವಾ ಮಾಡತಾರ ತಂಗಿ ಗುರುವಿನ ಸಲುವಾಗ. ಬೇಡಿದ ಎಲ್ಲ ಬೇಕಾದ ಹೋಗಿ ಕೊಡತಾರ ಗುರುವಿನ ಕಡಿಗ. ಗುರು ಕಾಣಿಕೆ ಅಂದ್ರ ಯಾರಿಗೆ ಮುಟ್ಟಿಸೋದು ಆಗಿಲ್ಲ ಜಗದಾಗ. ಏ ನಿಮ್ಮ ಅವ್ವ ಗುರುತಾಯಿಯಲ್ಲಿ ಹಾಗ್ಯಾಳ ಹೇಳ ಹುಡುಗಿ ನನಗ.
ಹೌದೌದು
ನಮ್ಮ ಅಪ್ಪನ ಯಾಕ ಬಗಳಾಕೈತಿ ಸ್ಟೇಜಿನ ಮ್ಯಾಗ.
ಹೇಳ ಸವದಾಗ ಆಗ ಆಗ ಆಗ
ಏ ನಮ್ಮ ತಂದಿದ ಯಾಕ ಹೇಳತೀದಿ ಸ್ಟೇಜಿನ ಮ್ಯಾಗ.
ಹೇಳ ಸಬದಾಗ ಆಗ ಆಗ ಆಗ
ಏ ಏ ಇದು ಹೊಲದ ಧರ್ಮ ರಾಜ ದಗದ ಮಾಡ್ಯಾಣ ಹೇಳ.
ರಾಗ
ದಿಣ್ಣ ಹೆಂಡತಿ ಕಾಲ ಬೀಳ್ತಾನಂತ ಹೇಳ್ಯಾಳ ನನಗ.
ಹೇಳ ರಾಗ
ಇಲ್ಲಿ ಮಂದಿನ ಹೊಚ್ಚ ಮಾಡಿವೆ ಹೋಗಬೇಡ ಹಿಂಗ ನೀ ಊರಾಗ. ಅದು ನಿಮ್ಮ ಊರಾಗ ಪದ್ಧತ ಇರ್ಬೇಕ ಗೋತ್ರಿ ಮಾಡ್ಯಾಗ.
ರಾಗ
ಏ ಗಂಡನ ಕಾಲ ಹುಡುಗಿ ಎಲ್ಲರೂ ಬೀಳ್ತಾರ ಹೇಳ್ತಾನ ಕೇಳ ನಿನಗ.
ಹೌದು ಹೌದು
ಏನ ವಿದ್ಯಾ ಸಹಿತ ಬೆದ್ದಳ ನೋಡ್ರಿ ಕಾಲ ಸುರೇಶಾಗ.
ಎಲ್ಲ ಎಲ್ಲ ರಾಗ ಆಗ ಆಗ ಆಗ
ಏ ಏ ನಿಮ್ಮ ಯಾರೋ ಅಹಿಲ್ಯ ಹೇಳ್ತನ ಕೇಳ,
ಹೇಳ ಏಗ
ನಿಮ್ಮ ಮಹಾಪತಿ ವರುತಿಯ ಸುಯ ಎದ್ರ ಆವಾಗ ನಮ್ಮ ಅತ್ರಿ ಋಷಿಯ ಕಾಲ ಬೀಳ್ತಿದ ಬೇಗು ಬೆಳಗ.
ಆವಾಗ
ಆಕಿ ಗಂಡನ ಪಾದ ಬಿದ್ದ ಮೋಕ್ಷ ಹೊಂದಳ ಜಗದಾಗ.
ಆದಾಗ
ಏ ಗಂಡನ ಸೇವಾ ಮಾಡಿ ಹುಡುಗಿ ಮೋಕ್ಷಿ ಹೊಂದರ ಜಗತ್ತದಾಗ.
ಹೌದು ಹೌದು
ನಿನ್ನ ಸೇವಾ ಮಾಡಿದ್ರ ಅಳಗಾಲ ಆಗಿ ಹೋಗ್ಯಾರ ಜಗದಾಗ.
ಹೋಗದರಾಗ ಆಗ ಆಗ ಆಗ
ಏ ಏ ಧರ್ಮರಾಜ ದ್ರೌಪದಿ ಕಾಲ ಬಿದ್ದಾನಂತ ಹೇಳ,
ಹೇಳತಾಳ
ಅದು ವಿಷಯ ಮಾತ್ರ ಗೊತ್ತ ಇಲ್ಲ ಹುಚ್ಚ ಹುಡುಗಿಗ.
ಹೊರಗ
ಆವ ಹೆಂಡತಿ ಕಾಲ ಬಿದ್ದಿಲ್ಲ ವಿದ್ಯಾ ಆಗಿನ ಗಳಿಗ್ಯಾಗ.
ಎದರಾಗ
ಆವ ತನ್ನ ಆತ್ಮ ಚೈತನ್ಯಕ್ಕೆ ನಮಸ್ಕಾರ ಮಾಡ್ಯಾಣ ಆವಾಗ.
ಆವಾಗ
ಏ ಸುಳ್ಳ ಹೇಳಿ ಹೋಗವ ಅಲ್ಲ, ಪಂಟ ಹಚ್ಚಿದ್ರ ಬಿಡವ ಅಲ್ಲ,
ಹೌದು ಹೌದು ಖರೇನ
ನಿನ್ನ ನೆಗ್ಗ ತಗದ ಹೋಗತನ ಹಿಂಗಣಿ ಊರ ಗ್ರಾಮದಾಗ.
ನೋಡದ ಒಳಗ ಆಗ ಆಗ ಆಗ
ಏ ಹುಡುಗಿ ಸುಳ್ಳ ಗೊಳ್ಳ ಕೊಟ್ಟ ಬ್ಯಾಡ ಸ್ಟೇಜಿನ ಮ್ಯಾಗ.
ಉಳಿಯ ಸಬದಾಗ ಆಗ ಆಗ ಆಗ
ಏ ಇನ್ನ ಕ್ಯಾಲಿ ಒಳಗೊಂದು ವಿಷಯ ತಂದಾಳ ತಮ್ಮ.
ಹ್ಯಾಂಗ್ರಪ್ಪ?
ಏನ್ ಹೇಳ್ತಾಳ ಹೆಣ್ಮಗಳು?
ಹಾ ಹಾ
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ, ದತ್ತಗೇಡಿ ಎತ್ತ ಒದರತಿ ಆತಕ ಹೊಂದುವುದಿಲ್ಲ.
ಹಾ ಹಾ ಹೌದು ಹೌದು. ಯಾರ್ಯಾರು ಹಾದಿ ಬಿಟ್ಟಾರ?
ಮೀರಿದ ಒಂದ ರಾಕ್ಷಸ ಐತಿ, ನಾ ಹೇಳಿನಿ ಮೊದಲ.
ಹಾ ಹಾ ಹೌದು ಹೌದು
ಅಂದ್ರ ಯಾವ ಹಿಮಾಚಲ ಮತ್ತು ಪರ್ವತ ಅನ್ನುವಂಥದ್ದು ಏನ್ ಮಾಡೈತಿ, ತೆಲಿಬಿಂಗಿ ಮಾಡಿ ಇಟ್ಟುಕೊಂಡದ, ಅದರ ಮ್ಯಾಲ ಮುಕ್ಕೊಂಡಾಳ, ದಕ್ಷಿಣ ಕಡೆ ತಲಿ ಮಾಡ್ಯದ, ಉತ್ತರ ಕಡೆ ಕಾಲಾಗ್ಯದ ಅಂತ ಹೇಳ್ತಾಳ ಮಗಳು.
ಹೌದು ಹೌದು ಹೇಳ್ತಾಳ ಹೇಳ್ತಾಳ.
ತಂಗಿ ಅದು ಯಾವಾರ ಹೆಂಗೈತಿ ಅಂದ್ರ ಶರೀರದೊಳಗ ಶೋಧನ ಮಾಡ್ಯಾರ.
ಹಾ ಹಾ
ಶರೀರ ಒಳಗ ಶೋಧನ ಹೆಂಗ ಮಾಡ್ಯಾರ ಅಂದ್ರ ತಮ್ಮ ಹೆಂಗೈತಿಪ್ಪ ಅಂತಂದ್ರಣ,
ಹಾ ಹಾ ಹ್ಯಾಂಗಪ್ಪ?
ಒಟ್ಟು ಇಂಥ ಮಾತು ಮನಸ್ಸಿ ಬರಂಗಿಲ್ಲ ಆಕಿಗೆ. ಸುಳ್ಳ.
ಯಾಕ ಹೆಂಗಾಯ್ತಂದ್ರ ತಮ್ಮ, ಆ ಹೆಣ್ಮಗಳಿಗೆ ಏನಾಗೈತಿಪ್ಪ ಅಂತಂದ್ರ ರಾಕ್ಷಸಿ ಅಂದ್ರ ಒಂದ್ ಯಾವ್ದ ಇರ್ಬೇಕಂತ ಹೆಂಗ್ ತಿಳ್ಕೊಂಡಾಳ ಆಕಿ.
ಹಾ ಹಾ ಹ್ಞೂ, ರಾಕ್ಷಸನ ಗಾಬರಿ ಹಾಕಳಕ್ಕಿ.
ರಾಕ್ಷಸಿ ಅಂದ್ರೆ ಏನು? ಈ ಶರೀರ ಅನ್ನೋ ಹಂತದ ಒಂದು ರಾಕ್ಷಸ ಅದ.
ಹೌದ್ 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 ಹೌದು.
ಈ ಶರೀರ ಅನ್ನೋ ಹಂತದ ಒಂದು ರಾಕ್ಷಸ ಅದ.
ಹಾ ಹಾ
ಒಳಗೆ ಏನಪ್ಪಾ ಅಂತಂದ್ರ ಪರ್ವತ ಮತ್ತು ಹಿಮಾಚಲ ಅನ್ನೋ ಹಂತದ ಏನೈತಿ ಅಂದ್ರ ತಮ್ಮ, ಕುಂಡಲ ಕುಂಡಲಿ ಅನ್ನೋ ಹಂತ ಒಳಗೇನೈತಿಪ್ಪ ಅಂದ್ರ ಒಂದು ಸರ್ಪ ಇದ.
ಹಾ ಹಾ ಹಾ
ಆ ಕುಂಡಲಿ ಅನ್ನೋ ಹಂತ ಒಳಗ ಒಂದು ಸರ್ಪ ಐತಿ. ಅದ ಏನ್ ಮಾಡೈತಿಪ್ಪ ಅಂತಂದ್ರಣ, ಆ ಯಾವಪ್ಪ ಅಂತಂದ್ರಣ ಆ ಜಾಗೃತ ಮತ್ತು ಸ್ವಪ್ನ ಸುಸುಪ್ತಿ ಅನ್ನೋ ಹಂತದ ಮೂರು ಬರ್ತದ.
ಹೌದ್ ಹೌದ. ಹಾ ಹಾ ಹೌದ್ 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 ಹೌದು.
ಆತರ್ನ ಮೂರು ಏನ್ ಮಾಡೈತಿಪ್ಪ ಅಂತಂದ್ರ ಈ ಒಳಗ ಕುಂಡಲಿ ಅನ್ನೋ ಹಂತ ಸರ್ಪ ಒಳಗ ನುಂಗೈತಿ ಅಂತ ಹೇಳ್ಕೊಂಡ್ ಹಿಂಗ ಕವಿಗಳು ಹೇಳ್ತಾರ.
ಹಾ ಹಾ ಇಂಥವಲ್ಲ ಆಕಿಗೇನು ಗೊತ್ತಾ?
ಮತ್ತೇನ್ ಹೇಳ್ತಾಳ?
ಹಾ ಏನಂತಲ್ಪ?
ಮತ್ತ ಕುಂಭಕರ್ಣಗ ಆಕಿ ಏನಾಗಬೇಕು ಹೇಳಪ್ಪ ಮೊದಲ ಅಂತ ಹೇಳ್ತಾಳ ಆಕಿ.
ಹಾ ಹಾ ಹೌದ್ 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 ಹೌದು.
ಕುಂಭ ಅಂದ್ರೆ ಏನು ತಮ್ಮ?
ಹಾ ಹೇಳಪ್ಪ ಕುಂಭ ಅಂದ್ರ.
ಕುಂಭ ಅಂದ್ರೆ ಏನು? ಈ ಶರೀರ ಅನ್ನೋ ಹಂತ ಒಂದು ಗಡಿಗದ.
ಹಾ ಹಾ
ಕರ್ಣ ಅಂದ್ರೆ ಏನಪ್ಪ ತಮ್ಮ ಅಂದ್ರ ಕಿವಿ ಅನ್ನೋ ಹಂತದ ಒಂದು ಕರ್ಣದ.
ಹೌದ್ ಹೌದ.
ಅದಕ್ಕಾಗಿ ಏನ್ ಮಾಡ್ಯಾರು? ಈ ಶರೀರ ಒಳಗನ ಶೋಧನ ಮಾಡ್ಯಾರ ಕವಿಗಳು.
ಹಾ ಹಾ ಹಾ
ಅದಕ್ಕಾಗಿ ಇದನ್ನ ಜೋಡಣವನ್ನ ಮಾಡಿ ಕೇರಿಂದ ತಂಗಿ ಹಿಂಗ ಲೇಖಬದ್ಧವಾಗಿ ಹೇಳ್ಯಾರ.
ಹೌದು. ಹಾ ಹಾ
ಅದಕ್ಕಾಗಿ ತಮ್ಮ ಏನು ನಾವು ಒಂದು ಕ್ಯಾಲಿ ಹಾಡಿಕೆಯಿಂದ ಮುಗಿಸಿಬಿಡೋಣ ಇಲ್ಲಿಗೆ. ಮತ್ತೆ ನಾಳೆ ಕಾರ್ಯಕ್ರಮ ಚಾಲು ಆಗ್ತಾವ.
ಏ ಮುಗಿಸೋಣಲ್ಲ ಇನ್ನು. ಹೌದು ಹೌದು ಹೋಲಿ.
ನೀ ಕೇಳಿದ ಪ್ರಶ್ನೆಕ ಉತ್ತರ ಕೊಟ್ಟಿನಿ ಸಬದಾಗ ಸಬದಾಗ.
ಕೊಟ್ಟಲ ಸಬದಾಗ ಸಬದಾಗ ಕೊಟ್ಟಲ ಸಬದಾಗ
ನಿನ್ನ ಪ್ರಶ್ನೆಕ ಉತ್ತರ ಹೇಳಿ ನೀ ನೋಡ ಸಬದಾಗ.
ಯಾವಾಗ ಆಗ ಗಾಗೆ ಆಗ
ಏ ಅಕ್ಕಲಕೋಟ ತಾಲೂಕದೊಳಗ ಮಿಕ್ಕಿದ ಅಂದೇವಾಡಿ,
ವಾಡೆ ಜಾಗ
ಏ ಕಂದ ಮೈಬು ಸುಬಾಣಿ ನೆನೆಸಿದ ಹಳ್ಳದ ದಂಡ್ಯಾಗ, ಹಿಂಗ ಗುರುವ ಗೈಬಿಷ ವರವ ಕೊಟ್ಟ ಕೂಡಿದ ಸಬದಾಗ.
ಹಳದಂಡಾಗ ಕುಡಿಯ ಸಬದಾಗ
ಏ ಕಂದ ಸುರೇಶ ಹಾಡಿ ಹೇಳಣ ಹಿಂಗಣಿ ಊರಾಗ.
ಕುಡಿಯ ಸಬದಾಗ ಆ
ಆ ಎಂತ ಕಪ್ಪಿ ಹದಿನಾರಗಾವಿನ ಸರಪ ನೊಂಗಿ ತಣ್ಣಯ್ಯ, ಎಂತ ಕಪ್ಪಿ ಹದಿನಾರಗಾವಿನ ಸರಪ ನೊಂಗಿ ತಣ್ಣಯ್ಯ.
ಶರಪನ ತಣ್ಣಯ್ಯ ಹದನಾರ ಗಾವೆನ ಶರಪನ ತಣ್ಣಯ್ಯ ಎಂತ ಕಪ್ಪೆ ಅದನಾರ ಗಾವೆನ ಶರಪನ ತಣ್ಣಯ್ಯ ಎಂತ ಕಪ್ಪೆ ಅದನಾರ ಗಾವೆ ಎಂತ ಕಪ್ಪೆ ಅದನಾರ ಗಾವೆನ ಶರಪನ ತಣ್ಣಯ್ಯ.
ಅಂತ ಕಾಪೆ ಹಾದನಾರ ಕಾವಿನ ಹಾದನಾರ ಕಾವಿನ
ಆ ಆ
ಆ ಎಂತ ಕಪ್ಪಿ ಹದನರಗಾವಿನ ಸರಪ ನುಂಗಿ ತನ್ನಯ್ಯ, ಅಂತ ಕಪ್ಪಿ ಹದನರಗಾವಿನ ಸರಪ ನುಂಗಿ ತನ್ನಯ್ಯ.
ಎಂತ ಕಪ್ಪೆ ಆದ ನರಗಾವೆನ ಸರ್ಪನೊಂಗ ತಣ್ಣಯ್ಯ. ಎಂತ ಕಪ್ಪೆ ಆದ ನರಗಾವ ಎಂತ ಕಪ್ಪೆ ಆದ ನರಗಾವೆನ ಸರ್ಪನೊಂಗ ತಣ್ಣಯ್ಯ.
ಎಂತ ಕಾಪಿ ಹಾದನ ರಗಾವೇನ ಎಂತ ಹಾದನ ರಗಾವೇನ ಸರ್ಪನೊಂಗಿ ತನ್ನ.
ಆ ಸರಪ ಹಾವ ಘರಗ ನುಂಗಿ ಹಾವ ಘರಗ ಪುಂಗೆಯ ನುಂಗೆ, ಸರ್ಪ ಹಾವ ಘರಗ ನುಂಗೆ ಹಾವ ಘರಗ ಪುಂಗಿಯ ನುಂಗೆ, ನೋಡಲಿಕ್ಕೆ ನೆರೆದವರಿಗೆ ನೆಲ ನುಂಗಿ ತನ್ನಯ್ಯ, ನೋಡಲಿಕ್ಕೆ ನೆರೆದವರಿಗೆ ನೆಲ ನುಂಗಿ ತನ್ನಯ್ಯ.
ಆವಾಗಲ ಪೊಳ್ಗೆಯನೊಂಗ ಆವಾಗಲ ಪೊಳ್ಗೆಯನೊಂಗ ಏಕ ನೆರದವರೆಗೆ ನೆಲನೊಂಗ ತಣ್ಣಯ್ಯ. ಬೇಗ ನೆಲನೊಂಗ ತಣ್ಣಯ್ಯ. ಎಂತ ಕಪ್ಪೆ ಆದ ನರಗಾವೆನ ಸರ್ಪನೊಂಗ ತಣ್ಣಯ್ಯ. ಎಂತ ಕಪ್ಪೆ ಆದ ನರಗಾನ ಎಂತ ಕಪ್ಪೆ ಆದ ನರಗಾವೆನ ಸರ್ಪನೊಂಗ ತಣ್ಣಯ್ಯ.
ಎಂತ ಕಾಪಿ ಹಾದನ ರಗ ಎಂತ ಕಾಪಿ ಹಾದನ
ಆ ಅಷ್ಟ ಎದ್ದು ಬೆಟ್ಟ ಕಣುಂಗೆ ತೋಟ ಎದ್ದು ಬೆಲೆಯನುಗೆ, ಅಷ್ಟ ಎದ್ದು ಬೆಟ್ಟ ಕಣುಂಗೆ ತೋಟ ಎದ್ದು ಬೆಲೆಯನುಗೆ, ತೋಟ ಮಾಡಿದ ರೈತನ ಕರಕೆ ಗೇಟ ನುಂಗಿ ತನ್ನಯ್ಯ, ತೋಟ ಮಾಡಿದ ರೈತನ ಕರಕೆ ಗೇಟ ನುಂಗಿ ತನ್ನಯ್ಯ.
ತೋಟ ಕೆದ್ದ ಬೇಲೆಯನೊಂಗ ಬೇಲೆಯನೊಂಗ ರೈತನ ಕರಕ ದೇಟನೊಂಗ ದೇಟನೊಂಗ ತಣ್ಣಯ್ಯ. ಎಂತ ಕಪ್ಪೆ ಆದ ನರಗಾವೆನ ಸರ್ಪನೊಂಗ ತಣ್ಣಯ್ಯ.
ತನ್ನಯ್ಯ.
ಎಂತ ಕಪ್ಪೆ ಆದ ನರಗಾವೆನ ಸರ್ಪನೊಂಗ ತಣ್ಣಯ್ಯ.
ಎಂತ ಕಾಪಿ ಹಾದನ ರಗಾವೇನ
ಎಂತ ಕಪ್ಪೆ ಆದ ನರಗಾವೆನ ಸರ್ಪನೊಂಗ ತಣ್ಣಯ್ಯ.
ಎಂತ ಕಾಪಿ ಹಾದನ ರಗಾವೇನ ಸರ್ಪನೊಂಗಿ ತನ್ನಯ್ಯ.
ಆ ಆ
ಆ ಶಿಷ್ಯ ಬಂದ ಗುರುವಿಗೆ ನುಂಗಿ ಗುರುವ ಸರ್ವ ಎಲ್ಲವನುಂಗೆ, ಶಿಷ್ಯ ಬಂದ ಗುರುವಿಗೆ ನುಂಗಿ ಗುರುವ ಸರ್ವ ಎಲ್ಲವನುಂಗೆ.
ಸರ್ವ ಎಲ್ಲ
ಇಲ್ಲಿ ಏನ್ ಹೇಳ್ತಾರ ಕವಿಗಳು?
ಏನಂತಾರಪ್ಪ?
ಎಂತ ಕಪ್ಪಿ ಹದಿನಾರ ಗಾವಿನ ಸರ್ಪ ನುಂಗಿ ತನ್ನಯ್ಯ,
ಹೌದ್ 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 ಹೌದ್.
ಶಿಷ್ಯ ಬಂದ ಗುರುವಿಗೆ ನುಂಗಿ ಗುರುವ ಸರ್ವ ಎಲ್ಲವ ನುಂಗಿ.
ಹಾ ಹಾ
ಅಂದ್ರ ಸರ್ಪ ಅಂದ್ರೆ ಯಾವುದು, ಕಪ್ಪಿ ಅಂದ್ರೆ ಯಾವುದು?
ಯಾವದಪ್ಪ ಸರ್ಪ? ಹಾ ಹಾ ಹಾ
ನೋಡ್ರಿ, ಹಾವಣ ಹೋಗಿ ಕೇರಿಂದ ಏನ್ ಮಾಡ್ತದ? ಕಪ್ಪಿ ನುಂಗ್ತದ.
ಹೌದ್ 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 ಹೌದ್.
ಅಂದ್ರ ಕಪ್ಪಿನ ಬಂದ ಕೇರಿಂದ ಸರ್ಪ ನುಂಗ್ಯದ ದೊಡ್ಡ ಸರ್ಪ ಯಾವುದು?
ಹಾ ಹಾ
ಮತ್ತ ನೋಡಲಿಕ್ಕೆ ನೆರೆದವರಿಗೆ ನೆಲ ನುಂಗಿ ತನ್ನಯ್ಯ ಅಂತ ಹೇಳ್ತಾರ ಕವಿಗಳು.
ಹೌದ್ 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 ಹೌದ್.
ಮತ್ ಇದು ಅಲ್ಲಾರ್ದ ಏನ್ ಹೇಳ್ತಾರ ತಮ್ಮ?
ಏನಂತಾರಪ್ಪ?
ಅಷ್ಟ ಎದ್ದು ಬೆಟ್ಟ ಕಣುಂಗಿ, ಅಷ್ಟ ಎದ್ದ ಬೆಟ್ಟ ಕಣ್ಣುಂಗಿ, ತೋಟ ಎದ್ದ ಬೈಲಿಯ ನುಂಗಿ, ತೋಟ ಮಾಡಿದ ರೈತನ ಕರಿಕಿ ಗೇಟ ನುಂಗಿ ತನ್ನಯ್ಯ ಹೇಳ್ತಾರ.
ಹಾ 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 ಹೌದ್ ಹೌದು ಹೌದ್ ಹೌದ್ ಹೇಳ್ಯಾರಲ್ಲ.
ಮತ್ ಇದು ಅಲ್ಲಾರ್ದ ಏನ್ ಹೇಳ್ತಾರ?
ಹಾ ಹಾ
ಸುಣ್ಣ ಎದ್ದ ಗ್ವಾಡಿಗೆ ನುಂಗಿ, ಗ್ವಾಡಿ ಎದ್ದ ಹೂಡೆಕ ನುಂಗಿ, ಗ್ವಾಡಿ ಕಟ್ಟಿದ ಗೌಂಡ್ಯನ ನಡುವಿನ ಮಾಡ ನುಂಗಿ ತನ್ನಯ್ಯ ಅಂತ ಹೇಳ್ತಾರ.
ಹೌದ್ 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 ಹೌದು.
ಹೇಳ್ತಾಳ ನೋಡು, ನೀ ಹೆಂಗ ಹೆಂಗ್ ಹೇಳ್ತಾಳೋ ಏನ್ ಏನ್ ಮಾಡ್ತಾಳ ನೋಡುನು ತಮ್ಮ.
ಹಾ ಹಾ.
ನಡೀಲಿ.
ಆ ಸುಣ್ಣ ಎದ್ದು ಗಾಡಿಗೆ ನುಂಗೆ, ಗಾಡಿ ಎದ್ದು ಹುಡ್ಯಾಕ ನುಂಗೆ.
ಓಡ್ಯಾಕನೋಗೆ
ಸುಣ್ಣ ಎದ್ದು ಗಾಡಿಗೆ ನುಂಗೆ, ಗಾಡಿ ಎದ್ದು ಹುಡ್ಯಾಕ ನುಂಗೆ.
ಏಗನೋಗೆ ಗೋಡೆಯದ ಓಡಕನೋಗೆ
ಗಾಡಿ ಕಟ್ಟಿದ ಗೌಂಡ್ಯಾನ ನಡುವಿನ ಮಾಡ ನುಂಗಿ ತಣ್ಣಯ್ಯ.
ಗೌಡ್ಯಾಗ ನಡುವೆನ ಮಾಡನೋಗೆ ತಣ್ಣಯ್ಯ.
ಗಾಡಿ ಕಟ್ಟಿದ ಗೌಂಡ್ಯಾನ ನಡುವಿನ ಮಾಡ ನುಂಗಿ ತಣ್ಣಯ್ಯ.
ಗೌಡ್ಯಾಗ ನಡುವೆನ ಮಾಡನೋಗೆ ತಣ್ಣಯ್ಯ. ಎಲ್ತ ಕಪ್ಪೆ ಆದ ನರಗಾವೆನ ಶರ್ಪನೊಂಗೆ ತಣ್ಣಯ್ಯ. ಎಲ್ತ ಕಪ್ಪೆ ಆದ ನರಗಾವೆ ಎಲ್ತ ಕಪ್ಪೆ ಆದ ನರಗಾವೆನ ಶರ್ಪನೊಂಗೆ ತಣ್ಣಯ್ಯ.
ಅಂತ ಕಾಪಿ ಹಾದನಾರ ಗಾವಿನ ಸರ್ವ ಕಾಪಿ ಹಾದನಾರ ಗಾವಿನ ಸರ್ಪನಂಗಿ ತನ್ನಯ್ಯ.
ಆ ಇಲಿಯ ಬಂದು ಬೆಕ್ಕಿಗೆ ನುಂಗಿ, ತೊಲಿಯ ಬಂದು ಜಂತಿಗೆ ನುಂಗೆ.
ಜಲ್ತೆಯನೊಂಗೆ
ಎಲಿಯ ಬಂದು ಬೆಕ್ಕಿಗೆ ನುಂಗಿ, ತೊಲಿಯ ಬಂದು ಜಂತಿಗೆ ನುಂಗೆ.
ಬಲಿಯ ಬಂದ ಜಲ್ತೆಯನೊಂಗೆ
ಬಲವುಳ್ಳ ಆನೆಗೆ ಬಂದ ಏನ ನುಂಗಿ ತಣ್ಣಯ್ಯ.
ಆನಾಗ ಬಂದ ಏನೊಂಗೆ ತಣ್ಣಯ್ಯ.
ಬಲವುಳ್ಳ ಆನೆಗೆ ಬಂದ ಏನ ನುಂಗಿ ತಣ್ಣಯ್ಯ.
ಆನಾಗ ಬಂದ ಏನೊಂಗೆ ತಣ್ಣಯ್ಯ. ಎಲ್ತ ಕಪ್ಪೆ ಆದ ನರಗಾವೆನ ಶರ್ಪನೊಂಗೆ ತಣ್ಣಯ್ಯ. ಎಲ್ತ ಕಪ್ಪೆ ಆದ ನರಗಾವೆನ ಶರ್ಪನೊಂಗೆ ತಣ್ಣಯ್ಯ.
ಅಂತ ಕಾಪಿ
ಎಲ್ತ ಕಪ್ಪೆ ಆದ ನರಗಾವೆನ ಶರ್ಪನೊಂಗೆ ತಣ್ಣಯ್ಯ.
ಆ ಶಿಷ್ಯ ಬಂದ ಗುರುವಿಗೆ ನುಂಗಿ, ಗುರುವ ಸರ್ವ ಎಲ್ಲವನುಂಗೆ.
ಎಲ್ಲ ನನಗೆ
ಶಿಷ್ಯ ಬಂದ ಗುರುವಿಗೆ ನುಂಗಿ, ಗುರುವ ಸರ್ವ ಎಲ್ಲವನುಗೆ.
ಗುರವೇ ನನಗೆ ಗುರುವ ಸರ್ವ ಎಲ್ಲ ನನಗೆ
ಅಂದೇ ವಾಡಿ ಗೈಬಿ ಶಗಪರ ವಸ್ತು ನುಂಗಿ ತನ್ನಯ್ಯ.
ಕೈಬೆ ಸಾಗಪರ ವಾಸನೊಂಗೆ ತಣ್ಣಯ್ಯ.
ಅಂದೇ ವಾಡಿ ಗೈಬಿ ಶಗಪರ ವಸ್ತು ನುಂಗಿ ತನ್ನಯ್ಯ.
ಸಾಗಪರ ವಾಸನೊಂಗೆ ತಣ್ಣಯ್ಯ. ಎಲ್ತ ಕಪ್ಪೆ ಆದ ನರಗಾವೆನ ಶರ್ಪನೊಂಗೆ ತಣ್ಣಯ್ಯ. ಎಲ್ತ ಕಪ್ಪೆ ಆದ ನರಗಾವೆ ಎಲ್ತ ಕಪ್ಪೆ ಆದ ನರಗಾವೆನ ಶರ್ಪನೊಂಗೆ ತಣ್ಣಯ್ಯ.
ಅಂತ ಕಾಪಿ ಹಾದನಾರ ಗಾವಿನ ಆ ಕಾಪಿ ಹಾದನಾರ ಗಾ ಸರ್ ತನ್ನಯ್ಯ.
ಆ ಎಂತ ಕಪ್ಪಿ ಹದಿನಾರ ಗಾವದ ಸರ್ವ.
ಗಾವೆನ ಶರ್ಪನೊಂಗೆ ತಣ್ಣಯ್ಯ.
ಏ.
ಎಲ್ತ ಕಪ್ಪೆ ಆದ ನರಗಾವೆನ ಶರ್ಪನೊಂಗೆ ತಣ್ಣಯ್ಯ.
ಹಾದನಾರ ಗಾವಿನ ಬನಂಗಿ ತನ್ನಯ್ಯ.
ಎಲ್ತ ಕಪ್ಪೆ ಆದ ನರಗಾವೆನ ಶರ್ಪನೊಂಗೆ ತಣ್ಣಯ್ಯ.
ಎಂತ ಕಾಪಿ ಹಾದನಾರ ಗಾ ತನ್ನಯ್ಯ.
ಆ.